ಸುಸ್ವಾಗತ Prerane-AnithaShastri ಚಾನಲ್ಗೆ. Thank you, thank you, thank you so much. Money abundance bowl ಇದನ್ನು ಮಾಡೋದಕ್ಕೆ ಏನೇನು ಬೇಕಾಗತ್ತೆ ಅಂತ ಸಾಮಗ್ರಿಗಳನ್ನ ನಾನು ಹೇಳ್ತೀನಿ. ಈ ಮನಿ ಅಬಂಡೆನ್ಸ್ ಬೌಲ್ ಮಾಡೋ ಟೆಕ್ನಿಕ್ಕು ತುಂಬ ಇಂಪಾರ್ಟೆಂಟು. ಇದನ್ನು ಅರ್ಥ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು ಫುಲ್ ರಿಸಲ್ಟ್ ಸಿಕ್ಕಕ್ಕೆ. ಇಲ್ಲ ಅಂತಂದರೆ ರಿಸಲ್ಟ್ಸ್ ನಿಮಗೆ ಖಂಡಿತವಾಗ್ಲೂ ಸಿಕ್ಕಲ್ಲ. ಸೊ ಅರ್ಧಂಬರ್ಧ ತಿಳ್ಕೊಂಡು ಏನೂ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಆವಾಗ. ಸೊ ತಿಳ್ಕೊಳ್ಳಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಸ್ಟೆಪ್ ಬೈ ಸ್ಟೆಪ್ ನಾನು ಗೈಡೆನ್ಸ್ ಕೊಡ್ತೀನಿ. ಅದೇ ಥರನೇ ನೀವು ಈ ಟೆಕ್ನಿಕನ್ನು ಮಾಡಬೇಕು ಫುಲ್ ಬೆನಿಫಿಟ್ಸ್ ಪಡೆಯೋದಕ್ಕೆ. ಈ ಟೆಕ್ನಿಕನ್ನು ನೀವು ಗುರುವಾರದ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಗುರುವಾರ ಮನಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ one of the best days. ಆಮೇಲೆ ಇದಕ್ಕೆ ಇಂಟೆನ್ಷನ್ ತುಂಬ ಇಂಪಾರ್ಟೆಂಟು. ಸೊ ನೀವು ಸಂಕಲ್ಪ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದಕ್ಕೆ. ಇದನ್ನು ನೀವು ಜಾಬ್ಗೆ, ಬಿಸ್ನೆಸ್ಗೆ, ಫೈನಾನ್ಷಿಯಲ್ ಗ್ರೋತು, ಯಾವುದಾದ್ರೂ ಫೈನಾನ್ಸ್ಗೆ ರಿಲೇಟೆಡ್ ಆಗಿರೋ ಅಂಥದ್ದು ಏನಾದರೂ ಸಂಬಂಧಪಟ್ಟಿದ್ದು, ಮನಿ ಸಂಬಂಧಪಟ್ಟಿದ್ದು, ಅದಕ್ಕೆ ಈ ಟೆಕ್ನಿಕನ್ನು ಯೂಸ್ ಮಾಡ್ಬೋದು. ಬೇರೆ ದಿನಗಳಲ್ಲೂ ಕೂಡ ನೀವು ಮಾಡ್ಬೋದು. ಗುರುವಾರದ ದಿನ ಮೋಸ್ಟ್ ಎಫೆಕ್ಟಿವ್ ಅಂತ. ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು ಇದನ್ನು, ಅದಕ್ಕೇನು ತೊಂದರೆನೇ ಇಲ್ಲ. ಈ ಟೆಕ್ನಿಕ್ ಮಾಡಾದಮೇಲೆ ನಿಮಗೆ ಮನಿ ಐಡಿಯಾಸ್ ಬರುತ್ತೆ, ಆಪರ್ಚುನಿಟೀಸ್ ಬರುತ್ತೆ. ಅದೆಲ್ಲ ಬಂದಾಗ ನೀವು ಅದಕ್ಕೆ ಬೇಕಾಗೋ ಥರದ್ದು ಆ್ಯಕ್ಷನ್ ತೊಗೊಳ್ಬೇಕು. ಫಸ್ಟು ನಿಮಗೆ ಇದಕ್ಕೆ ಬೇಕಾಗೋದು ಒಂದು ಗಾಜಿನ ಬೌಲು, ಅದಿದ್ರೇ ತುಂಬ ಒಳ್ಳೆಯದು. ಪ್ಲಾಸ್ಟಿಕ್ಕು ಸ್ಟೀಲು ಆದಷ್ಟು ಅವಾಯ್ಡ್ ಮಾಡಿ. ಸೊ ಒಂದು ಗಾಜಿನ ಬೌಲ್ ತೊಗೊಳ್ಳಿ, ಅದನ್ನು ನೀವು ಫಸ್ಟು ಕ್ಲೆನ್ಸ್ ಮಾಡಬೇಕು. ಸೊ ಅದು ಕ್ಲೆನ್ಸ್ ಮಾಡೋದಕ್ಕೆ ನಿಮ್ಮ ಹತ್ರ ಹಿಮಾಲಯನ್ ಸಾಲ್ಟು ಹಾಕಿಬಿಟ್ಟು ಆ ನೀರಲ್ಲಿ ನೀವು ಈ ಬೌಲನ್ನು ವಾಶ್ ಮಾಡಿ. ಸೊ ವಾಶ್ ಮಾಡಾದಮೇಲೆ ಇದಕ್ಕೆ ನೀವು ಅಗರಬತ್ತಿಯಿಂದ ಇಲ್ಲ ನಿಮ್ಮ ಹತ್ರ ಸೇಜ್ ಇದ್ದರೆ ಅದು ನೀವು ಅದ್ರ ಧೂಪದಿಂದ ಈ ಬೌಲನ್ನು ಕ್ಲೆನ್ಸ್ ಮಾಡಬೇಕು, ಆಯಿತಾ? ಸೊ ಇದು ತುಂಬ ಇಂಪಾರ್ಟೆಂಟ್ ಇದು. ಯಾಕಂದರೆ ನೀವು ಈ ಅಗರಬತ್ತಿಯಿಂದ ಅಥವಾ ಸೇಜಿಂದ ಎಲ್ಲ ಕ್ಲೆನ್ಸ್ ಮಾಡಿದಾಗ ಅದ್ರ ಎನರ್ಜಿ ಇದಕ್ಕೆ ಬೌಲಿಗೆ ಪಾಸ್ ಆಗುತ್ತೆ. ಆಮೇಲೆ ನೀವು ಅದರೊಳಗಡೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅದ್ರದ್ದು ಎಕ್ಸ್ಟ್ರಾ ಪವರ್ಫುಲ್ ಆಗುತ್ತೆ ಅದಕ್ಕೆ. ಸೊ ಇವಾಗ ನಿಮಗೆ ಬೇಕಾಗಿರೋವಂಥ ಸಾಮಗ್ರಿಗಳು ಏನೇನು ಅಂತ ಹೇಳ್ತೀನಿ. ಅದಕ್ಕೆ ನಿಮಗೆ ಅಕ್ಕಿ ಬೇಕಾಗಿದೆ. ಅಕ್ಕಿನೂ ಅಷ್ಟೇ, ನೀವು ತೊಗೊಂಡಾಗ ಉದ್ದುದ್ದ ಇರಬೇಕು ಅಕ್ಕಿ. ಅದು ಕಟ್ಟಾಗಿರೋ ಥರದ್ದು, ಅರ್ಧ ಅರ್ಧ ಇರೋ ಥರ ಅಕ್ಕಿಗಳನ್ನ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ತೊಗೊಳ್ಳಿ ಅಕ್ಕಿ, ತುಂಬ ಜಾಸ್ತಿ ಬೇಕು ಅಂತಿಲ್ಲ, ಬಟ್ ಕರೆಕ್ಟಾಗಿರೋವಂಥದ್ದು ಫುಲ್ ಇರೋವಂಥ ಅಕ್ಕಿನ ತೊಗೊಳ್ಳಿ. ಅಕ್ಕಿ ಪ್ರಾಸ್ಪ್ಯಾರಿಟಿ, ಅಬಂಡೆನ್ಸು ಅದಕ್ಕೆಲ್ಲ ರಿಲೇಟೆಡ್ ಅದು. ಸೊ ಈ ಅಕ್ಕಿನ ತೊಗೊಂಡು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ, ನಿಮ್ಮ ಎಡಗೈನಲ್ಲಿ ಇಟ್ಕೊಳ್ಳಿ. ಅದರಲ್ಲಿ ಫೇಹು, ಇವಾಗ ಈ ಸ್ಕ್ರೀನಲ್ಲಿ ಇವಾಗ ಒಂದು ಸಿಂಬಲ್ ಬರುತ್ತೆ, ಅದ್ರ ಹೆಸರು ಫೇಹು ಅಂತ.
ಅದು ಏಂಜಲ್ ಸಿಂಬಲ್ಲು. ಸೊ ಅದನ್ನು ನೀವು ನಿಮ್ಮ ಬಲ್ಗೈಯಲ್ಲಿ ಫಸ್ಟ್ ಎರಡು ಬೆರಳುಗಳಿರುತ್ತಲ್ಲ, ಇಂಡೆಕ್ಸ್ ಫಿಂಗರು, ಮಿಡಲ್ ಫಿಂಗರು, ಆ ಎರಡು ಫಿಂಗರಲ್ಲಿ ನೀವು ಈ ಫೇಹು ಸಿಂಬಲ್ನ ಡ್ರಾ ಮಾಡ್ತೀರಾ. ಒಂದು ಪೆನ್ನು ಪೇಪರು ಆ ಥರದ್ದೆಲ್ಲ ಏನೂ ತೊಗೋಬೇಕು ಅಂತಿಲ್ಲ. ಈ ಝೀಬು ಸಿಂಬಲ್ಸು ಹೇಗೆ ಡ್ರಾ ಮಾಡೋದು, ಝೀಬು ಸಿಂಬಲ್ಸ್ನ ಹೇಗೆ ಯೂಸ್ ಮಾಡೋದು, ಏಂಜಲ್ನ ಸಿಂಬಲ್ಸ್ನ ಅಂತ ನಾನೊಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಖಂಡಿತವಾಗ್ಲೂ ವಾಚ್ ಮಾಡಿ, ತುಂಬ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ ಹೇಗೆ ಈ ಏಂಜಲ್ ಸಿಂಬಲ್ಸ್ಗಳನ್ನ ಯೂಸ್ ಮಾಡೋದು, ಹೇಗೆ ಡ್ರಾ ಮಾಡೋದು ಅಂತ. ಈಗ ಎಡಗೈಯಲ್ಲಿ ಅಕ್ಕಿ ತೊಗೊಂಡಿದ್ದೀರಾ, ಬಲ್ಗೈಯಿಂದ ನೀವು ಎರಡು ಬೆರಳುಗಳಿಂದ ಈ ಫೇಹು ಸಿಂಬಲ್ನ ಡ್ರಾ ಮಾಡ್ತೀರಾ ಅಕ್ಕಿ ಮೇಲೆ. ಡ್ರಾ ಮಾಡುವಾಗ ನೀವು ಫೇಹು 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 ಅಂತ 3 ಸಲ ಹೇಳಬೇಕು. ಆಮೇಲಿಂದ ನೀವು ಹೇಳಬೇಕು, ನಾನು ಈ ಅಕ್ಕಿ ಪವರ್ನ ಫೇಹು ಸಿಂಬಲ್ ಎನರ್ಜಿಯಿಂದ ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಬೇಕು. ಹೇಳಿಬಿಟ್ಟು ಆಮೇಲಿಂದ ಅದನ್ನು ಈ ಬೌಲ್ ಒಳಗಡೆ ಹಾಕಬೇಕು. ಆಮೇಲೆ ಸಿನಮನ್ ಸ್ಟಿಕ್ಕು, ಚಕ್ಕೆ, ಸೊ ಚಕ್ಕೆ ತೊಗೊಳ್ಳಿ, ಒಂದು ಪೀಸ್ ಚಕ್ಕೆ ತೊಗೊಳ್ಳಿ. ಚಕ್ಕೆ ಇಲ್ಲ ಅಂತಂದರೆ ನಿಮ್ಮ ಹತ್ರ ಚಕ್ಕೆ ಪುಡಿ ಇದ್ದರೂ ಕೂಡ ಅದು ಆಗುತ್ತೆ. ಈ ಚಕ್ಕೆ ಫೈರ್ ಎಲಿಮೆಂಟು. ಸೊ ಈ ಚಕ್ಕೆ ಪೀಸನ್ನು ನೀವು ಎಡಗೈಯಲ್ಲಿ ಇಟ್ಕೊಳ್ಳಿ, ಬಲ್ಗೈಯಲ್ಲಿ ಫಸ್ಟ್ 2 ಫಿಂಗರ್ಸು ಇಟ್ಕೊಂಡು ಫೇಹು ಸಿಂಬಲ್ನ ಡ್ರಾ ಮಾಡಿ ಫೇಹು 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 ಅಂತ ಹೇಳಿ 3 ಸಲ. ಆಮೇಲಿಂದ ಹೇಳಿ, ನಾನು ಈ ಸಿನಮನ್ ಎನರ್ಜಿನ ಈ ಫೇಹು ಸಿಂಬಲ್ ಎನರ್ಜಿಯಿಂದ ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಇದನ್ನು ನೀವು ಆ ಬೌಲ್ ಒಳಗಡೆ ಹಾಕಿ. ಆಮೇಲಿಂದ ಶುಂಠಿ ಪುಡಿ ತೊಗೊಳ್ಳಿ, ಅದನ್ನು ಎಡಗೈಯಲ್ಲಿ ಇಟ್ಕೊಳ್ಳಿ. ಅದೇ ಥರ ಬಲಗೈಯಲ್ಲಿ ಫೇಹು ಸಿಂಬಲ್ ಡ್ರಾ ಮಾಡಿ 3 ಸಲ ಫೇಹು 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 ಅಂತ ಹೇಳಿ ಈ ಶುಂಠಿ ಎನರ್ಜಿನ ನಾನು ಫೇಹು ಸಿಂಬಲ್ ಎನರ್ಜಿ ಮೂಲಕ ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇದನ್ನು ನೀವು ಬೌಲ್ ಒಳಗಡೆ ಹಾಕಿ. ಆಮೇಲಿಂದ ಲವಂಗನೂ ಅಷ್ಟೇ 8 ಲವಂಗ ತೊಗೊಳ್ಬೇಕು. ಅದು ಅಷ್ಟೇ ಮುರಿದೋಗಿರೋ ಥರದ್ದೆಲ್ಲ ತೊಗೊಳಕ್ಕೆ ಹೋಗಬೇಡಿ, ಫುಲ್ ಇರೋ ಥರದ್ದು, ಅದು ಒಂದು ಹೂವಿನ ಥರ ಇರುತ್ತಲ್ವ, ಆ ಥರ ಫುಲ್ ಇರೋ ಅಂಥ ಲವಂಗ ತೊಗೊಳ್ಳಿ, 8 ಲವಂಗ ತೊಗೊಳ್ಳಿ. ಅದನ್ನು ನಿಮ್ಮ ಎಡಗೈಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಬಲಗೈಯಿಂದ 2 ಬೆರಳುಗಳು, ಫಸ್ಟ್ 2 ಬೆರಳುಗಳಿಂದ ಫೇಹು ಸಿಂಬಲ್ನ ಡ್ರಾ ಮಾಡಿ 3 ಸಲ ಫೇಹು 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 ಅಂತ ಹೇಳಿ ನಾನು ಈ ಲವಂಗದ ಎನರ್ಜಿನ ಫೇಹು ಸಿಂಬಲ್ ಎನರ್ಜಿ ಮೂಲಕ ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನೀವು ಬೌಲಲ್ಲಿ ಹಾಕಿ. ಆಮೇಲಿಂದ ಯಾವುದಾದ್ರೂ ಕಾಯಿನ್ಗಳು ತೊಗೊಳ್ಳಿ, 8 ಕಾಯಿನ್ ತೊಗೊಳ್ಳಿ ನೀವು. ಸೊ ಕಾಯಿನ್ ತೊಗೊಂಡು ಅದನ್ನು ಕೂಡ ಇದೇ ಥರ ಆ್ಯಕ್ಟಿವೇಟ್ ಮಾಡಿ ಆ ಬೌಲ್ ಒಳಗಡೆ ಹಾಕಿ. ಆಮೇಲೆ ನೋಟ್ಗಳು ತೊಗೊಳ್ಳಿ, ಯಾವ ನೋಟ್ ಬೇಕಾದರೂ ತೊಗೊಳ್ಬೋದು. ಫಾರಿನ್ ಕರೆನ್ಸಿ ಬೇಕು ಅಂತಿದ್ರೆ ಫಾರಿನ್ ಕರೆನ್ಸಿ ಇದ್ದರೆ ನಿಮ್ಮ ಹತ್ರ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ನಾರ್ಮಲ್ ನೋಟು ಒಂದು ನೋಟ್ ತೊಗೊಳ್ಳಿ, ತೊಗೊಂಡು ಅದನ್ನು ಕೂಡ ಇದೇ ಥರ ಎನರ್ಜೈಸ್ ಮಾಡಿ ಆಮೇಲೆ ಆ ಬೌಲಲ್ಲಿ ಹಾಕಿ. ನಿಮ್ಮ ಹತ್ರ ಕ್ರಿಸ್ಟಲ್ಸ್ ಇತ್ತು ಅಂತಂದರೆ ಪೈರೈಟ್ ಕ್ರಿಸ್ಟಲ್ಸ್ ಇತ್ತು ಅಂತಂದರೆ ಸೂಪರಾಗಿ ವರ್ಕ್ ಆಗುತ್ತೆ. ಪೈರೈಟ್ ಕ್ರಿಸ್ಟಲ್ಲು ಅದು ಶೈನಿ ಆಗಿರುತ್ತಲ್ವ, ಸೊ ಗೋಲ್ಡ್ ಥರನೇ ಕಾಣುತ್ತೆ, ಅದನ್ನು ಯೂಸ್ ಮಾಡಿ. ಸಿಟ್ರಿನ್ ಕ್ರಿಸ್ಟಲ್ ಇತ್ತು ಅಂತಂದರೆ ಅದು ಕೂಡ ತುಂಬ, ಸಿಟ್ರಿನ್ನು ಹೇಗೂ ಅಬಂಡೆನ್ಸಿಗೇನೆ ಇರೋದು. ಸಿಟ್ರಿನು, ಪೈರೈಟು, ಜೇಡು, ಗ್ರೀನ್ ಅವೆಂಚುರಿನು, ಈ ಕ್ರಿಸ್ಟಲ್ಸ್ಗಳೆಲ್ಲನೂ ಅಬಂಡೆನ್ಸು, ಜಾಸ್ತಿ ಮನಿ ತೊಗೊಂಡು ಬರೋಕ್ಕೆ ಅಂತಲೇ ಇರೋದು. ಸೊ ಈ ಕ್ರಿಸ್ಟಲ್ಸ್ಗಳಲ್ಲಿ ಯಾವುದಾದ್ರೂ ಒಂದಿದ್ರೂ ಪರವಾಗಿಲ್ಲ, ಇಲ್ಲ 4 ಕ್ರಿಸ್ಟಲ್ಲು ನಿಮ್ಮ ಹತ್ರ ಇದೆ ಅಂತಂದರೆ 4 ಕ್ರಿಸ್ಟಲನ್ನು ಕೂಡ ಇದೇ ಥರ ಕೈನಲ್ಲಿ ಇಟ್ಕೊಂಡು, ಒಂದೊಂದೇ ಕ್ರಿಸ್ಟಲನ್ನು ಕೈನಲ್ಲಿ ಇಟ್ಕೊಂಡು ಇದೇ ಥರ ಫೇಹು ಸಿಂಬಲ್ ಹಾಕಿ ಎನರ್ಜೈಸ್ ಮಾಡಿ ಆ ನಿಮ್ಮ ಬೌಲ್ ಒಳಗಡೆ ಹಾಕಿಬಿಡಿ. ಆಮೇಲೆ ಒಂದು ಪೇಪರ್ ತೊಗೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಇತ್ತು ಅಂತಂದರೆ ಯೆಲ್ಲೋ ಕಲರ್ ಪೇಪರ್ ತೊಗೊಳ್ಳಿ, ಕೆಂಪು ಕಲರ್ ಪೆನ್ನಲ್ಲಿ ಬರಿಬೇಕು, ಈ ನಂಬರನ್ನು ಬರಿಬೇಕು. ಈ ನಂಬರ್ ಬರೆಯೋಕ್ಕೆ ಮುಂಚೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು, ನನ್ನ ಹತ್ತಿರ ಅಬಂಡೆಂಟಾಗಿ ದುಡ್ಡು ಇದೆ, I am abundant ಅಂತ ಹೇಳ್ಕೊಂಡು ನನ್ನ ಹತ್ರ ಅಬಂಡನ್ಸ್ ಆಫ್ ಮನಿ ವೆಲ್ತು ಇದೆ ಅಂತ ಹೇಳಿಬಿಟ್ಟು ಈ ನಂಬರನ್ನು ಬರಿಬೇಕು. ಈ ಸ್ಕ್ರೀನಲ್ಲಿ ಹಾಕ್ತೀನಿ ನಂಬರು, ಅದನ್ನು ಬರಿಬೇಕು. 888520708. ಸೊ ಇದನ್ನು ಕೂಡ ನೀವು ಇದೇ ಥರ ಫೇಹು ಸಿಂಬಲ್ ಹಾಕಿ ಎನರ್ಜೈಸ್ ಮಾಡಿ ಆಮೇಲೆ ಇದನ್ನು ಬೌಲಲ್ಲಿ ಹಾಕಿ. ಆಮೇಲೆ ಇನ್ನೊಂದು ಪೇಪರ್ ತೊಗೊಳ್ಳಿ. ಆಮೇಲೆ ಈ ಪೇಪರಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಸೇಮ್ ಈ ಯೆಲ್ಲೋ ಕಲರ್ ಪೇಪರಲ್ಲಿ ರೆಡ್ ಕಲರ್ ಪೆನ್ನಲ್ಲಿ ನಿಮ್ಮ ಡ್ರೀಮ್ಸ್ ಏನೇನಿದೆ ಅದನ್ನೆಲ್ಲ ಬರೀರಿ ನೀವು. ಆಮೇಲೆ ಅಫರ್ಮೇಷನ್ಸು, ಮನಿ ಅಫರ್ಮೇಷನ್ಸ್ನ ಬರೀರಿ. I am a money magnet, money comes to me easily and effortlessly. ಇಲ್ಲ ಅಂತಂದರೆ I am so happy and grateful now that money comes to me in increasing quantities through multiple sources on a continuous basis, ಆ ಥರ ಬರಿಬೋದು. ಇಲ್ಲ ನೀವು ಜಾಬ್ ರಿಲೇಟೆಡ್ ಏನಾದ್ರು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ಅದಕ್ಕೆ ಬೇಕಾಗೋ ಥರ ಅಫರ್ಮೇಷನ್ ಬರಿಬೋದು. ಯಾಕಂದರೆ ಜಾಬ್ ಮಾಡೋದ್ರಿಂದ ನಿಮಗೆ ಸ್ಯಾಲರಿ ಬರುತ್ತೆ, ಅದರಿಂದ ದುಡ್ಡು ಬರುತ್ತಲ್ವ. ಸೊ ಅದರಿಂದ ಅದು ಕೂಡ ಇದಕ್ಕೆ ನೀವು ಅಫರ್ಮೇಷನ್ಸ್ ಹಾಕ್ಬೋದು. I am so thankful and grateful now that I am working in this amazing job which brings me joy, satisfaction, financial freedom, love, abundance, growth and amazing people into my life ಅಂತ ಬರಿಬೋದು. ಇಲ್ಲ ಅಂತಂದರೆ ನೀವು I have a wonderful work in a wonderful way, I give wonderful service for a wonderful pay, ಆ ಥರನೂ ಬರಿಬೋದು. ಇಲ್ಲಾಂದರೆ ಸ್ವಿಚ್ ವರ್ಡ್ಸ್ ಯೂಸ್ ಮಾಡ್ಬೋದು. Switch words divine, add, count, now, done ಅಂತ ಹೇಳ್ಬೋದು ನೀವು. ಸ್ವಿಚ್ ವರ್ಡ್ಸನ್ನು ಅಷ್ಟೇ ಒಂದು ಯೆಲ್ಲೋ ಕಲರ್ ಪೇಪರಲ್ಲಿ ರೆಡ್ ಕಲರ್ ಪೆನ್ನಲ್ಲಿ add, count, now, done, divine ಅಂತ ಬರೀರಿ ನೀವು. ಆಮೇಲೆ ಇದನ್ನು ಫೋಲ್ಡ್ ಮಾಡಿ, ಒಂದೊಂದನ್ನೇ ಪೇಪರನ್ನು ಫೋಲ್ಡ್ ಮಾಡಿ, ಆಮೇಲೆ ಇದನ್ನು ಹೇಳಿಬಿಟ್ಟು ನೀವು ಅದರೊಳಗಡೆ ಏನು ಬರ್ದಿದ್ದೀರಾ ಅಂತ ಆಮೇಲೆ ಅದನ್ನು ವಿಜುವಲೈಸ್ ಮಾಡಿ, ಆಮೇಲೆ thank you, thank you, thank you ಅಂತ ಖುಷಿ ಖುಷಿಯಾಗಿ ಹೇಳಿ ಅದಕ್ಕೂ ಕೂಡ ಇದೇ ಥರ ಫೇಹು ಸಿಂಬಲ್ ಹಾಕಿ ಎನರ್ಜೈಸ್ ಮಾಡಿ ಆಮೇಲಿಂದ ಆ ಬೌಲ್ ಒಳಗಡೆ ಹಾಕಿ. ಸೊ ಇದೆಲ್ಲ ಆದಮೇಲೆ ನೀವು ಆ ಬೌಲನ್ನು ಕೈನಲ್ಲಿ ಹಿಡ್ಕೊಳ್ಳಿ. ಕೈನಲ್ಲಿ ಹಿಡ್ಕೊಂಡು ನೀವು ಫೇಹು ಸಿಂಬಲ್ ಹಾಕಿ ಎನರ್ಜೈಸ್ ಮಾಡಿ ಇನ್ನೊಂದು ಸಲ ಮಾಡಿಬಿಟ್ಟು ಆಮೇಲೆ ವಿಜುವಲೈಸ್ ಮಾಡಿ. ನಾಲ್ಕು ದಿಕ್ಕಿನಿಂದನೂ ನಿಮಗೆ ದುಡ್ಡು ಬರ್ತಾ ಇದೆ. ನಿಮ್ಮ ಸೋಲಾರ್ ಪ್ಲೆಕ್ಸಸ್ ಇರುತ್ತಲ್ಲ, ಅದ್ರ ಕಡೆ ಜಾಸ್ತಿ ಗಮನ ಕೊಡಿ. ಯಾಕಂದರೆ ಸೋಲಾರ್ ಪ್ಲೆಕ್ಸಸ್ಸು ಕ್ರಿಯೇಟಿವಿಟಿ, ಅಬಂಡನ್ಸು ಅದಕ್ಕೆಲ್ಲ ರಿಲೇಟೆಡ್ ಆಗಿರೋ ಅಂಥ ಚಕ್ರ. ಸೊ ಅದರಲ್ಲಿ ನಾಲ್ಕು ದಿಕ್ಕಿನಿಂದ ಎಲ್ಲ ದುಡ್ಡು ಬರ್ತಾ ಇದೆ ಅಂತ ಅಲ್ಲಿಗೆ ಎನರ್ಜೈಸ್ ಮಾಡಿ, ಅದನ್ನು ವಿಜುವಲೈಸ್ ಮಾಡಿ. ನೀವು ಅಲ್ಲಿ ಗೋಲ್ಡನ್ ಕಲರ್ ನೋಡಿ ನೀವು. ಸೊ ಅದನ್ನು ವಿಜುವಲೈಸ್ ಮಾಡಿಕೊಂಡು ನೀವು ಈ ಬೌಲ್ ಇಟ್ಕೊಂಡು 15 ನಿಮಿಷ ಟೈಮರ್ ಹಾಕ್ಕೊಂಡು ಶ್ರೀಂ ಅಂತ ಬೀಜ ಮಂತ್ರ ಇದೆ, ಅದು ಲಕ್ಷ್ಮೀದು ಬೀಜ ಮಂತ್ರ. ಅದನ್ನು ಶ್ರೀಂ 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 ಅಂತ ಮನಸ್ಸಲ್ಲಿ ಹೇಳ್ಕೊಳ್ಬೇಕು. ಜೋರಾಗಿ ಹೇಳೋಂಗಿಲ್ಲ ಈ ಮಂತ್ರನ, ಮನಸ್ಸಲ್ಲಿ ಹೇಳ್ಕೊಳ್ಬೇಕು. 15 ನಿಮಿಷ ಕಣ್ಣು ಮುಚ್ಕೊಂಡು ಮನಸ್ಸಲ್ಲಿ ಹೇಳ್ಕೊಳ್ಳಿ ನೀವು ಈ ಬೌಲನ್ನು ಇಟ್ಕೊಂಡು. ಆವಾಗ ಈ ಬೌಲು ಎನರ್ಜೈಸ್ ಆಗುತ್ತೆ. ವಿಜುವಲೈಸ್ ಮಾಡ್ಕೊಳ್ಳಿ, ನೀವೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲನೂ ನಿಮ್ಮ ಹತ್ರ ಆಲ್ರೆಡಿ ಬಂದಿದೆ. ಸಮೃದ್ಧಿಯಾಗಿದ್ದೀರಾ ನೀವು, ಅಭಿವೃದ್ಧಿಯಾಗಿದ್ದೀರಾ ನೀವು, ತುಂಬ ಹೆಲ್ದಿ ವೆಲ್ದಿ ಆಗಿದ್ದೀರಾ ನೀವು ಅಂತ ಹೇಳಿ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮಗೆ ದುಡ್ಡು ಎಲ್ಲ ಕಡೆಯಿಂದನೂ ಬರ್ತಾ ಇದೆ ಅಂತ ಹೇಳಿ. ಆಮೇಲೆ ಇದನ್ನು, ಈ ಬೌಲನ್ನು ನೀವು ಸೌತ್ ಈಸ್ಟ್ ಡೈರೆಕ್ಷನಲ್ಲಿ ಇಡಬೇಕು. ನೀವು ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲಿ ಸೌತ್ ಈಸ್ಟ್ ಡೈರೆಕ್ಷನ್ ಇದೆ ಅಲ್ಲಿ ಅದು ಕುಬೇರನ್ ಮೂಲೆ ಅಂತ. ಸೌತ್ ಈಸ್ಟ್ ಡೈರೆಕ್ಷನ್ನು ಅಬಂಡೆನ್ಸಿಗೆ ಯಾವಾಗಲೂ. ಸೊ ಅಲ್ಲಿ ನೀವು ಈ ಬೌಲನ್ನು ತೊಗೊಂಡೋಗಿ ಇಡಿ. ಇಲ್ಲ ನಿಮ್ಮ ಬೆಡ್ರೂಮಲ್ಲೂ ಸೌತ್ ಈಸ್ಟ್ ಡೈರೆಕ್ಷನ್ ಇದೆ ಅಂತಂದರೆ ಅಲ್ಲಿಡ್ಬೋದು. ಸೊ ಎಲ್ಲಿ ನಿಮಗೆ ಕಂಫರ್ಟೇಬಲ್ ಅನಿಸುತ್ತೆ ಅಲ್ಲಿ ಈ ಬೌಲನ್ನು ಇಡಬೇಕು. ಇದನ್ನು ನೀವು ಎವ್ರಿ ಮಂತು ಎನರ್ಜೈಸ್ ಮಾಡಬೇಕು. ನೀವು ಈ ತಿಂಗಳು ನೀವು ಈ ಬೌಲನ್ನು ಇಟ್ಕೊಂಡು ಗುರುವಾರ ಇಟ್ಕೊಳ್ಳೋಕ್ಕಾಗತ್ತಾದರೆ ಇನ್ನೂ ಒಳ್ಳೆಯದು. ಸೊ ಯಾವ ದಿನ ಆದರೂ ಪರವಾಗಿಲ್ಲ, ಬಟ್ ಗುರುವಾರ ಆಯಿತು ಅಂತಂದರೆ ತುಂಬ ಪವರ್ಫುಲ್ ಅಲ್ವಾ, ಮನಿ ರಿಲೇಟೆಡ್ ಇರೋದ್ರಿಂದ ಗುರುವಾರ ಪವರ್ಫುಲ್ ಆಗಿರುತ್ತೆ. ಸೊ ಅದನ್ನು ಪ್ರತಿ ತಿಂಗಳು ನೀವು ಈ ಬೌಲನ್ನು ಕೈನಲ್ಲಿ ಇಟ್ಕೊಂಡು 15 ನಿಮಿಷ ಟೈಮರ್ ಹಾಕ್ಕೊಳ್ಳಿ. ಆಮೇಲೆ ಶ್ರೀಮ್ ಅಂತ ಆ ಬೀಜ ಮಂತ್ರನ ಹೇಳಿಬಿಟ್ಟು ಆಮೇಲೆ ವಾಪಸ್ಸು ಅದರ ಜಾಗದಲ್ಲಿ ಇಟ್ಬಿಡಿ. ಇನ್ನೇನು ಮಾಡಬೇಕು ಅಂತಿಲ್ಲ, ಬರೀ ಆ ಬೀಜ ಮಂತ್ರ ಹೇಳೋದ್ರಿಂದನೇ ಅದೇ ಆ್ಯಕ್ಟಿವೇಶನ್ ಆಗುತ್ತೆ. ಇವಾಗ ನಮಗೆ ಝೀಬು ಸಿಂಬಲ್ಸ್ ಇರುತ್ತಲ್ವ, ಅದು ಏಂಜಲಿನ್ ಸಿಂಬಲ್ಸು, ಅದೇ ಆ್ಯಕ್ಟಿವೇಟೆಡ್ ಆಗಿರೋದ್ರಿಂದ ಬೇರೆ ಏನು ಅದಕ್ಕೆ ಮಾಡಬೇಕಾಗಿರಲ್ಲ. ಸೊ ಅದೇ ಥರನೇ ಇದಕ್ಕೂ ಅಷ್ಟೇ ಶ್ರೀಮ್ ಅಂತ ಹೇಳಿದಾಗ ನೀವು ಅದರಷ್ಟದೇ ಆಟೋಮೆಟಿಕ್ಕಾಗಿ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಆಮೇಲೆ ನೀವು ಶ್ರೀಮ್ ಅಂತ ಹೇಳುವಾಗ, ಇದು ಕೆಲವ್ರದ್ದು ಎಕ್ಸ್ಪೀರಿಯನ್ಸು, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಶ್ರೀಮ್ ಅಂತ ಹೇಳುವಾಗ ನನಗೆ ಯಾವಾಗಲೂ ನನ್ನ ಅಂಗೈಯಲ್ಲಿ ತುಂಬ ವೈಬ್ರೇಷನ್ ಆಗುತ್ತೆ. ಸೊ ತುಂಬ ಎನರ್ಜಿ ಫ್ಲೋ ಆಗುತ್ತೆ, ತುಂಬ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿ ನನಗೆ ಫೀಲ್ ಆಗುತ್ತೆ. ಅದು ಗೊತ್ತಿಲ್ಲ ಎಲ್ಲರಿಗೂ ಫೀಲ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಬಟ್ ನಾನು ನನ್ನ ಮಗಳಿಗೆ ಹೇಳಿದಾಗ ಇದನ್ನು ಮಾಡೋದಕ್ಕೆ ನನ್ನ ಮಗಳು ಕೂಡ ಹೇಳಿದ್ಲು, ಅವಳಿಗೂ ಅದೇ ಥರ ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ಸೊ ನಿಮಗೂ ಅದೇ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಆಗಿಲ್ಲ ಅಂದರೂ ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ನೀವು ಆ ಎನರ್ಜಿ ಜೊತೆ ವರ್ಕ್ ಮಾಡ್ತಾ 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 ನಿಮಗೆ ಆ ಎನರ್ಜಿ ಫೀಲ್ ಆಗುತ್ತೆ. ಇವಾಗ ನಾವು 7 ಚಕ್ರಾಸು ಎನರ್ಜಿನ ಆ್ಯಕ್ಟಿವೇಟ್ ಮಾಡಿದಾಗಲೂ ಅದೇ ಥರನೇ ನಮಗೆ ಆ ಎನರ್ಜಿ ಫೀಲ್ ಆಗುತ್ತೆ. ಬಟ್ ಸ್ಟಾರ್ಟಿಂಗಲ್ಲೇ ಅದೇನು ಫೀಲ್ ಆಗಲ್ಲ, ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಆಗಲ್ಲ. ಸೊ ಹಾಗೆ ಅಂತ ಅದ್ರದ್ದು ಎನರ್ಜಿ ಎಫೆಕ್ಟ್ ಏನೂ ಇಲ್ಲ ಅಂತಲ್ಲ, ಇದ್ದೇ ಇರುತ್ತೆ ಅದ್ರದ್ದು. ಸೊ ಹೇಗೆ ನಾವು 7 ಚಕ್ರದ್ದು ಆ್ಯಕ್ಟಿವೇಟ್ ಮಾಡಿದಾಗ ಹೇಗೆ ನಮಗೆ ಅದು ಫೀಲ್ ಆಗುತ್ತೋ ಆ ಚಕ್ರಗಳದ್ದು ಎನರ್ಜಿ, ಅದೇ ಥರನೇ ಇದ್ರ ಎನರ್ಜಿ ಕೂಡ ಫೀಲ್ ಆಗುತ್ತೆ ಕೆಲವರಿಗೆ. ಆಗಿಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಬೇಡಿ, ಎನರ್ಜಿ ಅಂತೂ ಖಂಡಿತವಾಗ್ಲೂ ಇರುತ್ತೆ, ಆ್ಯಕ್ಟಿವೇಟ್ ಆಗಿರುತ್ತೆ. ಸೊ ನೀವು ಆ ಥರ ಮಾಡುವಾಗ ಎವ್ರಿ ಮಂತು ಆ್ಯಕ್ಟಿವೇಟ್ ಮಾಡಿದಾಗ ವಿಜುವಲೈಸ್ ಮಾಡಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಎಲ್ಲ ಆಗೋಗ್ಬಿಟ್ಟಿದೆ ಅಂತ ಹೇಳಿ. ಇದು ತುಂಬ ಸೂಪರ್ ಪವರ್ಫುಲ್ಲು. ಅಕಸ್ಮಾತ್ ರಿಲಿಜಿಯಸ್ ರೀಸನ್ನಿಂದ ನಿಮಗೇನಾದರೂ ಶ್ರೀಮ್ ಮಂತ್ರ ಹೇಳೋಕ್ಕಾಗಲ್ಲ ಅಂತಂದರೆ ನೀವು ಅವಾಗ ಸ್ವಿಚ್ ವರ್ಡ್ಸ್ ಹೇಳ್ಕೊಳ್ಳಿ. Divine count add now done ಅಂತ ಹೇಳಿ ಕೂಡ ನೀವು ಈ ಬೌಲನ್ನು ಆ್ಯಕ್ಟಿವೇಟ್ ಮಾಡ್ಬೋದು. ಅದು ಕೂಡ ಒಂದು ಮೆಥಡ್ ಇದೆ. ಸುಮ್ಮನೆ 15 ನಿಮಿಷ ಆ ಸ್ವಿಚ್ ವರ್ಡನ್ನು ನೀವು ಚಾಂಟ್ ಮಾಡ್ತಾಯಿರಿ. ನಾನಿವಾಗ ಶ್ರೀಮ್ ಅಂತ ಹೇಳ್ತಾ ಇದ್ದೀನಲ್ವ, ಆವಾಗಲೇ ನನ್ನ ಅಂಗೈಯಲ್ಲಿ ವೈಬ್ರೇಷನ್ ಆಗ್ತಾಯಿದೆ ತುಂಬ. ಸೊ ಸ್ವಿಚ್ ವರ್ಡ್ಸ್ನ ಚಾಂಟ್ ಮಾಡಿ 15 ನಿಮಿಷ ಹಾಗೂ ಕೂಡ ನಿಮ್ಮ ಬೌಲು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇದು one of the most powerful technique ಮನಿನ manifest ಮಾಡೋದಕ್ಕೆ. ಮನಿ ಇರ್ಬೋದು, ಜಾಬ್ ಇರ್ಬೋದು, ವೆಲ್ತ್ ಇರ್ಬೋದು, ಅದನ್ನ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ this is one of the most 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 powerful technique. ಖಂಡಿತವಾಗ್ಲೂ ಮಾಡಿ, ಇದನ್ನು ಇದೇ ಥರನೇ ಫಾಲೋ ಮಾಡಿ, ಆವಾಗ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಕ್ಕತ್ತೆ. ನಾನು ಇದನ್ನು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮಾಡಿರೋದ್ರಿಂದ ನಿಮಗೆ ನಾನು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಪವರ್ಫುಲ್ ಆಗಿದೆ ಈ ಟೆಕ್ನಿಕ್ಕು, ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಇದೆಲ್ಲ ಮ್ಯಾನಿಫೆಸ್ಟ್ ಆಗಿದೆ ನನ್ನ ಜೀವನದಲ್ಲಿ ಅಂತ ಹೇಳಿ thank you, thank you, thank you ಅಂತ ಯೂನಿವರ್ಸಿಗೆ ಹೇಳಿ. ಖಂಡಿತವಾಗ್ಲೂ 100% ನೀವೇನು ಅಂದ್ಕೊಂಡಿದ್ದೀರಾ, ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಈ ಬೌಲಲ್ಲಿ ಹಾಕಿದ್ದೀರಾ ನೀವು, ಎಲ್ಲನೂ ಮ್ಯಾನಿಫೆಸ್ಟ್ ಆಗಿ ನಿಮಗೆ ಬರುತ್ತೆ. ಈಸಿಯಾಗಿ ಇರೋವಂಥ ಟೆಕ್ನಿಕ್ ಇದು, ಬಟ್ ಪವರ್ಫುಲ್ ಆಗಿರೋವಂಥ ಟೆಕ್ನಿಕ್ಕು. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.